ಈ ಜಾತಿ ಗಣತಿ ಎಂಬುದು ಯಾರಿಗೂ ಬೇಡವಾದ ವಿಷಯ. ಆದರೆ ಎಲ್ಲರ ವಿರೋಧವು ಮುಂದಿಟ್ಟುಕೊಂಡು ನಾವು ಹಿಂದುಳಿದ, ದಲಿತ, ಅಲ್ಪಸಂಖ್ಯಾತರ ಪರ ಅದೀವಿ ಅಂತ ತೋರಿಸಿಕೊಳ್ಳುವ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ. ಈ ಜಾತಿ ಗಣತಿಯಿಂದ ಸಣ್ಣ ಸಮುದಾಯಗಳ ಸಹಾಯ ಆಗುತ್ತಾ ಅಥವಾ ಯಥಾ ಪ್ರಕಾರ ಓಟು ಬ್ಯಾಂಕ್ಗಳಿಗೆ ಈ ರಾಜಕಾರಣ ನಡೆಯುತ್ತಾ ಅಂತ ಒಂದಿಷ್ಟು ಮಾಹಿತಿಯ ಕಲೆ ಹಾಕೋಣ. ಮೊದಲು ಈ ಜಾತಿ ಗಣತಿಯಲ್ಲಿ ಸರ್ಕಾರದಲ್ಲಿನ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರು ವಿರೋಧಿಸುತ್ತಾ ಬಂದರು. ಅದರಲ್ಲೂ ಡಿಸಿಎಂ ಕೂಡ ಈ ವರದಿಯನ್ನು ಅಂಗೀಕರಿಸುವುದು ಬೇಡ ಎನ್ನುತ್ತಲೇ ಬಂದರು. ಆದರೆ ಅದನ್ನೆಲ್ಲ ಮೀರಿಯೂ ಕ್ಯಾಬಿನೆಟ್ ಸಭೆಯಲ್ಲಿ ವರದಿಯನ್ನು ಮಂಡಿಸುವ ಆಸಕ್ತಿ ಮುಖ್ಯಮಂತ್ರಿಗಳೇ ಹೊಂದಿದ್ದಾರೆ ಎಂಬುವ ಮಾಹಿತಿ ಹೊರಬರ್ತಾ ಇದೆ. ಗೆಳೆಯರೇ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸರ್ಕಾರದ ಸೌಲಭ್ಯಗಳು ದೊರೆಯಬೇಕು, ಅವರು ಎಲ್ಲರಂತೆ ಜೀವಿಸಬೇಕು ಮತ್ತು ಅಸಮಾನತೆಯನ್ನು ತಪ್ಪಿಸಬೇಕೆಂಬುದು ನಿಜ. ಆದರೆ ಅದು ಜಾತಿ ಗಣತಿಯಿಂದ ಸಾಧ್ಯನಾ? ಈ ಜಾತಿ ಗಣತಿ ಎಂಬುದು ಸಮಾಜದಲ್ಲಿ ಮತ್ತೆ ತಾರತಮ್ಯಗಳನ್ನು ಉಂಟು ಮಾಡುವುದಕ್ಕೆ, ಅಂತರವನ್ನು ಹೆಚ್ಚು ಮಾಡುವುದಕ್ಕೆ ಕಾರಣವಾಗಬಹುದು. ಜಾತಿಯ ಹೆಸರಲ್ಲಿ ಜನರನ್ನು ವಿಂಗಡಿಸಿದರೆ ಜಾತ್ಯತೀತ ಭಾರತದ ಕನಸು ಕನಸಾಗೇ ಉಳಿಯುತ್ತೆ. ಜಾತಿ ಗಣತಿ ನಡೆಸಿದ ಕಾಂತರಾಜ್ ವರದಿಯಲ್ಲಿ ಒಂದಿಷ್ಟು ಮಾಹಿತಿ ಸೋರಿಕೆಯಾಗಿದೆ ಎಂಬುದರ ಅಂಕಿಅಂಶಗಳು ಲಭ್ಯವಾಗ್ತವೆ. ಅದರಲ್ಲಿ ಒಂದಿಷ್ಟು ನೋಡೋಣ. ಕಾಂತರಾಜ್ ವರದಿಯಲ್ಲಿ ದತ್ತಾಂಶಗಳ ಸೋರಿಕೆ ಈ ರೀತಿಯಾಗಿದೆ. ಒಟ್ಟು ಜಾತಿಗಳು ಒಂದು ಸಾವಿರದ ಮುನ್ನೂರ ಐವತ್ತೊಂದು ಜಾತಿಗಳು ಸಮೀಕ್ಷೆಗೆ ಒಳಗೊಂಡಿವೆ. ಅದರಲ್ಲಿ ಒ ಬಿ ಸಿ ನೂರ ತೊಂಬತ್ತೆರಡು, ಕ್ರೈಸ್ತ ಬೌದ್ಧ ವೇಷ ತೊಂಬತ್ತೈದು ಲಕ್ಷ, ಪರಿಶಿಷ್ಟ ಜಾತಿ ಒಂದು ಪಾಯಿಂಟ್ ಎಂಟು ಕೋಟಿ, ಪರಿಶಿಷ್ಟ ಪಂಗಡ ನಲವತ್ತು ಪಾಯಿಂಟ್ ನಲವತ್ತೈದು ಲಕ್ಷ, ಮುಸ್ಲಿಮರು ಎಪ್ಪತ್ತು ಲಕ್ಷ, ಲಿಂಗಾಯತರು ಅರವತ್ತೈದು ಲಕ್ಷ, ಒಕ್ಕಲಿಗರು ಅರವತ್ತು ಲಕ್ಷ, ಕುರುಬರು ನಲವತ್ತೈದು ಲಕ್ಷ, ಈಡಿಗರು ಹದಿನೈದು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತರು ಹದಿನೈದು ಲಕ್ಷ, ಬ್ರಾಹ್ಮಣರು ಹದಿನಾಲ್ಕು ಲಕ್ಷ, ಗೊಲ್ಲ ಯಾದವರು ಹತ್ತು ಲಕ್ಷ, ಅರೆ ಅಲೆಮಾರಿ ಆರು ಲಕ್ಷ, ಮಡಿವಾಳರು ಆರು ಲಕ್ಷ, ಸವಿತಾ ಸಮಾಜ ಐದು ಲಕ್ಷ, ಕುಂಬಾರರು ಐದು ಲಕ್ಷ. ಇದು ಕಾಂತರಾಜ್ ವರದಿಯಲ್ಲಿ ಸೋರಿಕೆಯಾದ ದತ್ತಾಂಶ. ಪರ ವಿರೋಧದ ಚರ್ಚೆಯ ನಡುವೆಯೂ ಸಾಮಾಜಿಕ ಮತ್ತು ಜಾತಿಗಣತಿ ವರದಿ ಗುರುವಾರ ಅಂದರೆ ನಾಳೆ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಲಿದ್ದು ಮತ್ತೆ ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ಅಲ್ಲದೆ ವರದಿಯಲ್ಲಿರುವ ಜಾತಿವಾರು ಸಂಖ್ಯೆಯ ಅಂಕಿ ಅಂಶಗಳ ವಿವಿಧ ಮತ್ತೆ ಸೋರಿಕೆಯಾಗಿದ್ದು ಸಭೆಯಲ್ಲಿ ಈ ವಿಚಾರವು ಸದ್ದು ಮಾಡುವ ಸಾಧ್ಯತೆ ತುಂಬಾ ಇದೆ. ತಳ ಸಮುದಾಯಗಳು ಸೇರಿದಂತೆ ಹಿಂದುಳಿದ ವರ್ಗಗಳ ಸಮಾಜದವರು ಜಾತಿಗಣತಿ ವರದಿ ಸ್ವೀಕಾರ ಮತ್ತು ಜಾರಿಗೆ ಆಗ್ರಹಿಸುತ್ತಿದ್ದಾರೆ. ಮೇಲ್ವರ್ಗದ ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ಸಮೀಕ್ಷೆ ಅವೈಜ್ಞಾನಿಕವಾಗಿದ್ದು ವರದಿ ಸ್ವೀಕರಿಸದಂತೆ ಒತ್ತಾಯಿಸುತ್ತಿವೆ. ಹಾಗಾಗಿ ಜಾತಿಗಣತಿ ವರದಿ ಬಗ್ಗೆ ಯಾರ ಸರ್ಕಾರಗಳು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವುದೇ ಮುಂದೂಡುತ್ತಲೇ ಬಂದಿವೆ.
ಕಳೆದ ಫೆಬ್ರವರಿ ಕೆ ಜಯ ಜಯಪ್ರಕಾಶ್ ಹೆಗಡೆ ಅವರ ಅಧ್ಯಕ್ಷತೆಯಲ್ಲಿ ಅಂದಿನ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಿತ್ತು. ಆ ಮೂಲಕ ಅಂತಿಮ ವರದಿಯಾಗಿ ಅಂತಿಮವಾಗಿ ವರದಿ ಸರ್ಕಾರಕ್ಕೆ ಸ್ವೀಕೃತಿಯಾದಂತಾಗಿತ್ತು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದಲ್ಲೇ ಎಚ್ ಕಾಂತರಾಜ್ ಅಧ್ಯಕ್ಷತೆಯ ಅಂದಿನ ಹಿಂದುಳಿದ ವರ್ಗ ಆಯೋಗವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಕೈಗೊಂಡಿತ್ತು. ಬಳಿಕ ವರದಿ ಸಿದ್ಧವಾದರೂ ನಾನಾ ಕಾರಣಗಳಿಂದ ಸರ್ಕಾರ ಅದನ್ನು ಸ್ವೀಕರಿಸಲಿಲ್ಲ. ಆದರೆ ವರದಿಯ ಅಂಕಿ ಅಂಶಗಳು ಸೋರಿಕೆಯಾಗಿ ರಾಜ್ಯದ ರಾಜಕೀಯದಲ್ಲಿ ಭಾರೀ ಸಂಚಲನ ಉಂಟಾಗುತ್ತಿದೆ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಸಂಖ್ಯೆ ಅತಿ ಹೆಚ್ಚು ಜನ ಇದ್ದಾರೆ. ಅದರ ನಂತರ ಸ್ಥಾನದಲ್ಲಿ ಅಲ್ಪಸಂಖ್ಯಾತರು, ಅವರ ನಂತರ ಸ್ಥಾನದಲ್ಲಿ ಲಿಂಗಾಯತರು, ಅದರ ನಂತರದಲ್ಲಿ ಒಕ್ಕಲಿಗರು, ಅದರ ನಂತರ ಕುರುಬರು, ಅದರ ನಂತರದಲ್ಲಿ ವಾಲ್ಮೀಕಿ ಸಮಾಜದವರು ಇದ್ದಾರೆ. ಮುಖ್ಯವಾಗಿ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯವು ಜಾತಿ ಗಣತಿ ಅವೈಜ್ಞಾನಿಕವಾಗಿದ್ದು ಯಾವುದೇ ಕಾರಣಕ್ಕೂ ಸರ್ಕಾರ ವರದಿ ಸ್ವೀಕರಿಸದಂತೆ ಒತ್ತಾಯಿಸಿದರು. ಅಂದಿನ ಸಿದ್ದರಾಮಯ್ಯ ಸರ್ಕಾರ ಕೂಡ ವರದಿಯಿಂದ ಅಂತರ ಕಾಯ್ದುಕೊಂಡಿತ್ತು. ಆಮೇಲೆ ಬಂದ ಸರ್ಕಾರಗಳು ವರದಿ ಸ್ವೀಕಾರಕ್ಕೆ ಮುಂದಾಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವು ಜಾತಿ ಗಣತಿ ವರದಿಯನ್ನು ಕಳೆದ ಫೆಬ್ರವರಿಯಲ್ಲಿ ಸ್ವೀಕರಿಸಿತು. ಲೋಕಸಭಾ ಚುನಾವಣೆ ಬಳಿಕ ವರದಿ ವಿಚಾರ ನಿರ್ಧಾರ ತೆಗೆದುಕೊಳ್ಳುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದರು. ಅಂದು ಕಾರ್ಯಗತವಾಗಿರಲಿಲ್ಲ. ಆಗ ಈಗ ಜಾತಿಗಣತಿ ವರದಿಯನ್ನು ಸಚಿವ ಸಂಪುಟದಲ್ಲಿ ಮಂಡಿಸುವುದಾಗಿ ಸ್ವತಃ ಸಿದ್ದರಾಮಯ್ಯನವರೇ ಹೇಳಿರುವುದರಿಂದ ನಿರ್ಣಾಯಕ ಹಂತಕ್ಕೆ ತಲುಪಿದೆ.
ಗುರುವಾರ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಈ ವರದಿಯನ್ನು ಮಂಡಿಸಲಿದ್ದಾರೆ.
ಈ ಜಾತಿಯ ಪಿಡುಗನ್ನು ಹೋಗಲಾಡಿಸಲು ಕನಕದಾಸರು, ಬಸವಣ್ಣರು ಎಂತೆಂಥ ಮಹಾನ್ ವ್ಯಕ್ತಿಗಳು ಹೋರಾಡಿದರೂ ಈ ಜಾತಿ ಎಂಬುದು ಹೋಗಲೇ ಇಲ್ಲ. ನಿಮ್ಮ ಕುಲದ ನೆಲೆಯನ್ನು ನೀವು ಬಲ್ಲಿರಾ ಅಂತ ಕೇಳುವ ಕನಕದಾಸರು ಕೂಡ ಒಂದು ಜಾತಿಗೆ ಮೀಸಲಾಗಿ ಬಿಟ್ಟರಲ್ಲ. ಬಸವಣ್ಣನವರು ಅಂತರ್ಜಾತಿ ವಿವಾಹವನ್ನು ಮಾಡಿಸುವ ಮೂಲಕ ಕೂಡ ಇವಾಗ ಬರೀ ಒಂದು ಜಾತಿಗೆ, ಒಂದು ವರ್ಗಕ್ಕೆ ಮೀಸಲಾಗಿ ಬಿಟ್ಟಿದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳನ್ನು ಕೂಡ ಬಿಡದ ಈ ಜನರು, ಈ ರಾಜಕೀಯದವರು ಇನ್ನು ಈ ಸಾಮಾನ್ಯ ಜನರ ಅಂತರವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಇದು ಸ್ನೇಹಿತರೆ, ಕಾಂತರಾಜ್ ವರದಿಯಲ್ಲಿ ಸೋರಿಕೆಯಾದ ದತ್ತಾಂಶಗಳ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆ ಬರೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.